ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira Public News. ನಾನು ನಿಮ್ಮ ನವೀನ್ ಸೂರ್ಯ. ಭಾರತದಲ್ಲಿನ ಅನೇಕ ಮುಸ್ಲಿಮರು ಮಿಲಾದ್ ಅನ್ ನಬಿಯನ್ನು ಆಚರಿಸುತ್ತಾರೆ. ಇದು ಪ್ರವಾದಿ ಮೊಹಮ್ಮದರ ಜನ್ಮದಿನವನ್ನು ನೆನಪಿಸುತ್ತದೆ. ಮಿಲಾದ್ ಅನ್ ನಬಿ ಭಾರತದಲ್ಲಿ ನಬಿ ದಿನ, ಮೌಲಿದ್, ಮೊಹಮ್ಮದ್ ಅವರ ಜನ್ಮದಿನ ಅಥವಾ ಪ್ರವಾದಿಯವರ ಜನ್ಮದಿನ ಎಂದು ಕರೆಯಲಾಗುತ್ತದೆ. ಶಿರಾ ನಗರದಲ್ಲಿ ಸಹ ಮುಸ್ಲಿಂ ಬಾಂಧವರು ಮಿಲಾದ್ ಅನ್ ನಬಿಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಪ್ರಮುಖ ಮಸೀದಿಗಳಿಗೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿ ಪ್ರವಾದಿ ಮೊಹಮ್ಮದ್ ಅವರಿಗೆ ಗೌರವ ಸಲ್ಲಿಸಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಪೈಗಂಬರರ ಪರ ಜಯಘೋಷಗಳನ್ನು ಕೂಗುತ್ತಾ ಶಾಂತಿಯುತವಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಿದರು. ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನು ಆಚರಿಸುವ ಮುಸ್ಲಿಮರಿಗೆ ಈದ್ ಮಿಲಾದ್ ಒಂದು ಅಮೂಲ್ಯ ಹಬ್ಬವಾಗಿದೆ. ಈದ್ ಮಿಲಾದ್ ಬಹುನಿರೀಕ್ಷಿತ ಮುಸ್ಲಿಂ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬ ಮುಸ್ಲಿಂ ಸಮುದಾಯಕ್ಕೆ ಸಂತಸ ಜೊತೆಗೆ ಜಗತ್ತಿನಾದ್ಯಂತ ಮುಸ್ಲಿಮರು ಪ್ರವಾದಿ ಮೊಹಮ್ಮದ್ ಅವರಿಗೆ ಗೌರವ ಸಲ್ಲಿಸುತ್ತಾರೆ. ಹಬ್ಬದ ದಿನದಂದು ಅವರು ಹೊಸ ಬಟ್ಟೆಗಳನ್ನು ಧರಿಸುತ್ತಾರೆ, ಹತ್ತಿರದ ಮಸೀದಿಗಳಿಗೆ ಭೇಟಿ ನೀಡುತ್ತಾರೆ. ಪ್ರವಾದಿ ಮೊಹಮ್ಮದ್ ಅರೇಬಿಯಾದ ನಗರವಾದ ಮೆಕ್ಕಾದಲ್ಲಿ ಜನಿಸಿದವರು. ಅವರ ಬೋಧನೆಗಳು ಸಮುದಾಯಕ್ಕೆ ಬಹಳ ಮೌಲ್ಯಯುತವಾಗಿವೆ ಎಂದು ನಂಬಲಾಗಿದೆ. ಪ್ರವಾದಿ ಮೊಹಮ್ಮದ್ ಅವರ ಶ್ರೇಷ್ಠ ಬೋಧನೆಗಳನ್ನು ನೆನಪಿಸಿಕೊಳ್ಳಲು ಮತ್ತು ಚರ್ಚಿಸಲು ಮುಸ್ಲಿಮರು ಬಗೆ ಬಗೆಯ ಸಭೆಗಳನ್ನು ನಡೆಸುತ್ತಾರೆ. ಪ್ರವಾದಿ ಮೊಹಮ್ಮದ್ ಅವರ ಸಂದೇಶವನ್ನು ಹರಡಲು ಧಾರ್ಮಿಕ ಭಾಷಣಕಾರರಿಂದ ಉಪನ್ಯಾಸಗಳನ್ನು ಕೂಡ ನೀಡುತ್ತಾರೆ. ಸ್ನೇಹಿತರು, ಕುಟುಂಬ ಮತ್ತು ಸಂಬಂಧಿಕರ ಸಿಹಿ ಹಂಚಿ ಸಂಭ್ರಮಿಸುತ್ತಾರೆ.
ತಾಯಿ ಮಕ್ಕಳು ಆಸ್ಪತ್ರೆಗೆ ನಾವು ಪ್ರತಿ ವರ್ಷ ವರ್ಷ ಬೆಳಿಗ್ಗೆ ತಿಂಡಿ, ಹಣ್ಣು, ಹಪ್ಪಳ ಅಂತೀವಿ. ಏನಕ್ಕೋಸ್ಕರ ಅಂದರೆ ಈದ್ ಮಿಲಾದ್ ಪ್ರಯುಕ್ತಕ್ಕೋಸ್ಕರ. ನಮ್ಮ ಗೌಡ ಸರ್ದು ಇದ್ರಾಗೆ ನಮಗೆ ಭಾಗಿ ಕೊಡೋದ್ರಾಗೆ ಭಾಳ ಏಪ್ರಿಲ್ ಆದಿದ್ದಾರೆ. ನಾವು ಯಾವತ್ತೂ ಗೌಡ ಸರು ಯಾವತ್ತನ್ನ ತಗೊಂಬರ್ಲಿ, ಏನನ್ನ ತಗೊಂಬರ್ಲಿ, ಬಡವ್ರಿಗೋಸ್ಕರ ನಾವು, ಅವರು ನಮಗೋಸ್ಕರ ಒಂದಾಗಿ ಕೈ ಜೋಡಿಸಿ ಅವ್ರು ನಮಗೆ ಹಂಚಕ್ಕೆ ಕೊಡ್ತಾರೆ. ಗೌಡ ಸರ್ಗೆ ನಮ್ಮಿಂದ ಧನ್ಯವಾದಗಳು.
अस्सलाम वालेकुम। आलम इस्लाम के मुसलमानों को जश्न ईद मिलादुन्नबी सल्लल्लाहु अलैहि वसल्लम की मुबारकबाद पेश करता हूँ कि अल्लाह ताला पूरी दुनिया में अमन अमान रखे और ख़ासकर हिंदुस्तान में अमन अमान, सिरा में अमन अमान रखे। हुजूर सल्लल्लाहु अलैहि वसल्लम के सदक़े में आलम इस्लाम में अमन अमान रहे। सबको ईद मिलादुन्नबी की मुबारकबाद। ಸಾಕಾ?
ಇವತ್ತಿನ ದಿವಸ ಏನು ಜಶ್ನೆ ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮಿನ ದಿವಸ ಇವತ್ತು ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು ಹೇಳ್ತೇನೆ. ದೇವರು ಎಲ್ಲರಿಗೂ ಇಡೀ ಭಾರತ ದೇಶ, ಇಡೀ ಪ್ರಪಂಚದಲ್ಲಿ ಒಳ್ಳೆ ಶಾಂತಿ, ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದಿದ್ದೇ ಶಾಂತಿಗೋಸ್ಕರ, ಅವ್ರು ಶಾಂತಿ ತಂದಿದ್ದು. ಆ ನಿಟ್ಟಿನಲ್ಲಿ ಎಲ್ಲರೂ ಶಾಂತಿಯಿಂದ ಬಾಳಲಿ, ಶಾಂತಿಯಿಂದ ಇರಲಿ ಅಂತ ಹೇಳಿ ಹೇಳಿ ಬಯಸ್ತಾ ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಹೇಳ್ತೀನಿ.
ಸಮಸ್ತ ನಾಡಿನ ಜನತೆಗೆ ಈದ್ ಮಿಲಾದುನ್ ನಬಿಯ ಶುಭಾಶಯಗಳು. ನಗರಸಭೆ ಅಧ್ಯಕ್ಷ ಆದ ನಾನು ಜೀಶಾನ್ ಮಹಮೂದ್ ಇವತ್ತು ಎಲ್ಲರಿಗೂ ನನ್ನ ಕಡೆಯಿಂದ ಈದ್ ಮಿಲಾದುನ್ ನಬಿಯ ಶುಭಾಶಯ ಕೇಳ್ತೀನಿ. ಮತ್ತು ಇದು ಈದ್ ಮಿಲಾದುನ್ ನಬಿ ಶಾಂತಿಯುತವಾಗಿ ಆಚರಿಸಿ ಇಂದ ನಾನು ಎಲ್ಲರಿಗೂ ಕೇಳ್ಕೊಂಡು ಶಾಂತಿಯಿಂದ ಆಚರಿಸ್ಕೊಂಡು ಮಾಡ್ಕೋಬೇಕಂತ ನಾವು ಮನವಿ ಮಾಡ್ತೀನಿ. ಆಮೇಲೆ ಎಲ್ಲರೂ ಶಾಂತಿಯಿಂದ ಆಚರಿಸ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.